ಹಾಯ್ ಎಲ್ರಿಗೂ, welcome back to our YouTube channel. ಇವತ್ತಿನ ನನ್ನ ಸ್ಪೆಷಲ್ ವ್ಲಾಗ್ ಅಂತಕ್ಕಂದ್ರೆ ನನ್ನ birthday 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 birthday. ಇವತ್ತು ನನ್ನ birthday, ಹಾಗಾಗಿ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಜಸ್ಟ್ ಎಲ್ಲ ಊಟ ತಿಂಡಿ ಪೂಜೆ ಎಲ್ಲ ಮುಗೀತು. ಈಗ ಎಲ್ಲರೂ ಟೆಂಪಲಿಗೆ ಹೋಗಬೇಕು ಅಂತ ಇದ್ವಿ. ಬೆಳಗ್ಗೆ ನೈಟು ಕೇಕ್ ಕಟ್ ಮಾಡಿಸಿದ್ದಾರೆ, ಆ ವಿಡಿಯೋ ನಾನು ಮುಂದೆ ಕ್ಲಿಪ್ಪಿಂಗ್ ಹಾಕ್ತೀನಿ. ಆ್ಯಂಡ್ ಯಾರೇ ನನ್ನ birthday ವಿಶ್ ಮಾಡಿದ್ದೀವಿ, thank you, thank you so much ಅಪ್ಪ. ಕೆಲವರಿಗೆಲ್ಲ ವಿಶಸ್ನ ಥ್ಯಾಂಕ್ಸ್ನ ಸರಿಯಾಗಿ ಮಾಡೋಕ್ಕಾಗಿಲ್ಲ, ಬಟ್ ಟ್ರೈ ಮಾಡಿದ್ದೀನಿ. ಬಟ್ ಇದು ನೋಡಿದ ಮೇಲೆ ಯಾರ್ಯಾರು ಬರ್ತಾರೆ ವಿಶಸ್ ಮಾಡ್ತಾರೆ, thank you so much. ಬನ್ನಿ, ಇವತ್ತಿನ ವ್ಲಾಗ್ ಹೆಂಗಿರುತ್ತೆ, ನನ್ನ birthday ಹೇಗಿರುತ್ತೆ ಅನ್ನೋದನ್ನ ವ್ಲಾಗಲ್ಲಿ ನೋಡೋಣ. ಆ್ಯಂಡ್ ಸ್ಪೆಷಲಾಗಿ ನನ್ನ ಬರ್ತಡೇಲಿ ಹೊಸ ಮೊಬೈಲಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ನಂಗೆ ತುಂಬ ಖುಷಿ ಆಗ್ತಿದೆ, ಯಾಕಂದರೆ ಈ ರೀತಿ ಮೊಬೈಲ್ನ ನಾನು ಆ್ಯಕ್ಚುಲಿ ತಗೊಳ್ತೀನಿ ಅನ್ನೋ ಒಂದು ಡ್ರೀಮ್ ಇರಲಿಲ್ಲ. ಯಾಕೆ ಸಡನ್ನಾಗಿ ಕೈಗೆ ಮೊಬೈಲ್ ಬಂದುಬಿಡ್ತಲ್ಲ, ಶಿವರಿಂಗ್ ಆಗ್ತಿದೆ ಕೈಯಲ್ಲಿ, ಇದು ಬ್ಯಾಲೆನ್ಸ್ ಮಾಡೋಕ್ಕಾಗ್ತಾಯಿಲ್ಲ. ಬಂದೆ ಬಂದೆ, ಬ್ಯಾಲೆನ್ಸ್ ಮಾಡೋಕ್ಕಾಗ್ತಿಲ್ಲ ಅಷ್ಟೇ, ಯಾಕಂದರೆ ಎಡ್ಜಲ್ವಾ, ಹಾಗಾಗಿ ಸ್ವಲ್ಪ ಭಯ ಆಗ್ತೈತಿ. But thank you so much ಅಕ್ಕ ಬಾವಂಗೆ, ಒಳ್ಳೆ ಮೊಬೈಲ್ ಕೊಡಿಸಿದ್ದಾರೆ, ಖುಷಿ ಆಗ್ತಿದೆ. Thank you. ನಿಮ್ಮ ವಿಡಿಯೋ ನೋಡ್ಕೊ
ಹೋಗೋಣ ಚಾಮಿ ಮನೆಗೆ,
ಚಾಮಿ ಮನೆಗೆ ಹೋಗೋಣ. ಹೊರಟಾಯ್ತು. ಈಗ ಯಾವ ದೇವಸ್ಥಾನ ಅನ್ನೋದು ಇನ್ನೂ ಗೊತ್ತಿಲ್ಲ, ಹೋಗಿ ನೋಡಬೇಕು. ಹೋಗುವ ಬನ್ನಿ, ಹೋಗೋಣ ಮಗನೇ. ನನ್ನ birthday ಔಟ್ಫಿಟ್, ನಂದಾದ್ರು ಹೊಸ ಡ್ರೆಸ್ ಇವಳ್ದು. ಏನೇ ಮಿಂತಿಯಲ್ಲ, ಚೆನ್ನಾಗಿ ಕಾಣ್ತೈತೆ ಕಣೆ. ಯಾಕೆ ತಂದಾಗ ನಾನು ಬ್ಲ್ಯಾಕ್ ಕಾಣಿಸ್ತೀನಿ, ಈ ಡ್ರೆಸ್ ಬೇಡವೇ ಬೇಡ ಅಂದ್ಲು. ಎಷ್ಟು ಸಗದ ಕಾಣಿಸ್ತಾ ಇದೆ ಗೊತ್ತಾ?
ಇದು
ನಿಂತ್ಕೊಂಡ್ರೆ ಚಂದ ಕಾಣಿಸ್ತೈತಿ. ಸಖತ್ತಾಗಿ ಕಾಣಿಸ್ತೈತೆ ಡ್ರೆಸ್ಸು. ಈ ಥರ ಡ್ರೆಸ್ ಇಲ್ಲಿ ಹಾಕೇ ಇಲ್ಲ, ಅಭ್ಯಾಸ ಇಲ್ಲ. ಇವತ್ತು ಫಸ್ಟ್ ಹಾಕಿದ್ದಾಳೆ, ಅದಕ್ಕೆ ಚೆನ್ನಾಗಿ ಕಾಣ್ತೈತಾ ಇಲ್ಲೋ ಅನ್ನೋದು ಅವಳಿಗೊಂದು ಕನ್ಫ್ಯೂಸ್. ಚೆನ್ನಾಗಿ ಕಾಣುತ್ತೆ. ಇದ್ರದ್ದು ಹೊಸ ಡ್ರೆಸ್. ಪಾಪ ಇಲ್ಲಿ ನೋಡಿ ತೋರ್ಸು. ಹಾಂ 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 ಹಾಂ, ಹೊಸ ಡ್ರೆಸ್ಸು.
ಅಪ್ಪ ಮಗನ್ ಮಾತ್ರ ಹಳೆ ಡ್ರೆಸ್.
ಪಾಪ ನಂಗೆ ಹ್ಯಾಪಿ ತಕ್ಕ ಹೇಳು.
ಹೋದಲ್ಲ ಮೊನ್ನೆ ಕೈ ಕೊಟ್ಬಿಟ್ಲು ನನ್ಗೆ.
Happy birthday to you.
Happy birthday to you.
ಹೇಳ.
Happy birthday to you. ನೀ ಬರಲ್ಲನಾ ನಂಗೆ?
ಹೋಗೋಣ. birthday ಗಂತ ಸ್ಪೆಷಲಾಗಿ ನಾನ್ ವೆಜ್ ತರಿಸಿದ್ದಾರೆ, ಅದನ್ನೆಲ್ಲಿ ಇಟ್ಟಿದ್ದಾರೆ. ಕುಕ್ಕರು ಹೊಡಿತಾ ಇದೆ. ಇವಾಗ ಇದಕ್ಕೆಲ್ಲ ರೆಡಿ ಮಾಡ್ಕೊತಿದ್ದಾರೆ, ಸಾರಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ಎಲ್ಲ ಎಂತ ಮಾಡ್ತದೆ?
ಈ ಮಟನ್ ಸಾರು.
ಮಟನ್ ಸಾರು.
ಮಟನ್ ಸಾರು. ನಮ್ಮನೆಗೆ ಒಬ್ಬ ಜಾಸ್ತಿ ತಿನ್ನಲ್ಲ, ಅವನಿಗೆ ಬೆಂಡೆಕಾಯಿ.
ಹಾಂ, ಮಟನ್ ಸಾರು ಸಂಜೆಗ ಈಗಲ?
ಮಟನ್ ಸಾರಾ ಸಂಜೆ, ಸಂಜೆಗೆ, ಈಗಲ್ಲ.
ಹಾಂ, ಸಂಜೆಗೆ.
ಹ್ಞೂ.
ನನ್ನ birthday ಗೆ ಯಾರಿಗ?
ನೋಡು.
ನನಗೆ ತಾನೇ ಮಾಡ್ತಿರೋದು.
ಹ್ಞೂ ಹ್ಞೂ.
ಹ್ಞೂ.
ಯಾರು ಹೇಳಿದ್ದು? ಈಗ ನೀನು ಹೇಳ್ಕೊಂಡು ನಿಂಗಾಗಿ ಏನಾದ್ರು ನೋಡು ನೋಡು ಶುಭ ಹೆಂಗ್ ಗೊತ್ತಾ, ತಿನ್ನಕ್ಕಂತಾನೆ ಬಂದವು.
ಆ್ಯಂಡ್ ಕೊತ್ತಂಬರಿ ಸೊಪ್ಪು ಅದು ಇದು ಇಟ್ಟಾಳೆ, ಇಲ್ಲಿ ಸೋಸ್ತೆ ಹಾಗೆ ಇಟ್ಕೊಂಡಾಳೆ. ಈಗ ನಾನೇ ಸೋಸ್ಬೇಕೇನ ಮೋಸ್ಟ್ಲಿ, ನನ್ನ ಮೇಲೆ ಬರುತ್ತೆ ಕೆಲ್ಸ. ಈಗ ತಿನ್ನಿದ್ದು ಹೆಚ್ಚಾಗಿ ಉಳ್ತೈತೆ ನೋಡಿ ಅದು. ಅದೇ ಫಿಟ್ ನಂಬರ್ 2. ಒಂಥರ ಚೆನ್ನಾಗೈತೆ ಒಂಥರ. ಬೆಳಿಗ್ಗೆ ಒಂದು ಹಾಕೋಣ, ಸಂಜೆ ಹಾಕೋಣ. ನನಗೆ ಔಟ್ಫಿಟ್ ತುಂಬ ಇಷ್ಟ ಆಗಿದೆ. ಎಷ್ಟು ಚೆಂದ ಕಾಣಿಸ್ತೈತಿ. ನಾನು ಲೈಟ್ ಕಲರ್ ಆ್ಯಕ್ಚುಲಿ ತಗೊಂಡ್ಲೇ ಇಲ್ಲ, ಅಭ್ಯಾಸನೇ ಇಲ್ಲ, ತಗೊಂಡಿದ್ದೀನಿ. ಇವಾಗ ಇಲ್ಲಿಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ದೇವಸ್ಥಾನದಿಂದ ಬಂದು ಮನೇಲಿ ಊಟ ಮಾಡೋದು ಅಷ್ಟೇ. ಈಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಬನ್ನಿ ನಮ್ಮ ಜೊತೆನ ಅಕ್ಕರು ರೆಡಿಯಾಗಿದ್ದಾರೆ. ಅಕ್ಕ, ಬಾವ, ಪಾಪ, ನಾನು ಎಲ್ಲ ಹೋಗ್ತಾ ಇದ್ದೀವಿ. ಹೋಗಿ ಬರುವ. ಬಾಯ್. ಕೇಕ್ ಕಟ್ ಮಾಡಿದ್ವಾ ಇಲ್ಲಿ ಇಲ್ಲಿ ಬಾ ಬಾ. ಇಲ್ಲಿ ಪಕ್ಕದ ಮನೆಯವರಿಗೆ ಕೇಕ್ ಕೊಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಇವಳನ್ನು ಕರ್ಕೊಂಡು. ಅವಳೇನೋ ತಿಂತಾನೇ ಇದ್ದಾಳೆ. ಅವ್ರ ಮನೇಲಿ ವಿಡಿಯೋ ಮಾಡೋದಿಲ್ಲ. ಇದೆ ಅವ್ರ ಮನೆ, ಕೊಟ್ಟು ಬರೋಣ. ಆ್ಯಕ್ಚುಲಿ ನಂಗೊಂದು ಕಾಂಪ್ಲಿಮೆಂಟ್ ಕೊಟ್ಟರು ಅವರು, ಚೆನ್ನಾಗಿ ಕಾಣಿಸ್ತಿದೀಯಾ ಅಂತ. ಅಮ್ಮು ಎಲ್ಲಿ ಹೊಂಟಿ? ನೀ ಎಲ್ಲಿ ಹೋಗ್ತಿದ್ದೆ? ಪ್ಯಾಟಿಗೆ, ಚಾಮಿ ಮನೆಗೆ. ಹಾಂ, ಮತ್ತೆ ಎಂತ ಬೈಕ್ ಹೊಡಿತೀಯ? ನನ್ನ ಫೋನ್ ಯೂಸ್ ಮಾಡು ಆಯ್ತಾ? ಎಲ್ಲಿಗ? ಏಯ್ ಚಾಮ್, ಎಲ್ಲಿಗೆ ಹೊಂಟಿ? ನಿಂಗೇನು ಕೆಲಸ ಐತಾ ಸಣ್ಣ ಹುಡ್ಗ? ನೀ ಎಂತಕ ಚಾಮಿ ಮನೆಗೆ ಹಾಕೊಂಡ್ಲ ಗೇಟಾ? ಇದು ತುಂಬ ಇಳಿಜಾರು ಮಾಡಿಬಿಟ್ಟಿದ್ದಾರೆ. ನಿಧಾನವಾಗಿ ಇಳಿಬೇಕು, ಅಷ್ಟು ಇಳಿಜಾರಿದೆ.
ಗಣಪತಿ ಟೆಂಪಲ್.
ಇದು ಗಣಪತಿ ಟೆಂಪಲಾ? ನಾವು ಬೆಳಗ್ಗೆ ಬಂದಿದ್ವಲ್ಲ ಅದು?
ಅದು ಪಂಚಮುಖ ಗಣಪತಿ.
ಇದು ನಾರ್ಮಲ್ಲಾ?
ಹ್ಞೂ.
ಸಖತ್ತಾಗೈತೆ ಕಣೆ. ಚಾಮಿಗ ಚಾಮಿ ಚಾಮಿ ಹೊರಗೆ ಹೊರಟಿದ್ವಿ, ನೋಡಿದ್ರೆ ಇಲ್ಲೆಲ್ಲ ಟೆಂಪಲ್ ಫುಲ್ ಸುತ್ತಮುತ್ತಲೂ ಇದೆ.
ಒಂದೇ ಕಡೆ ಬಂದರೆ ಫುಲ್ಲು ದೇವರು, ಎಲ್ಲ ದೇವ್ರನ್ನೂ ನೋಡ್ಬೋದು. ತುಂಬ ಅಷ್ಟು ದೊಡ್ಡ ದೇವಸ್ಥಾನ, ಎಲ್ಲ ದೇವ್ರನ್ನೂ ಇಲ್ಲಿ ಒಂದೇ ಜಾಗದಲ್ಲಿ ನೋಡ್ಬೋದು. ನನ್ನ ಟೆಂಪಲಿಗೆ ಹೋಗೋದಿದೆ, ಬೆಳಗ್ಗೆ ಹೋಗೋಕ್ಕಾಗಿಲ್ಲ, ಹಾಗಾಗಿ ಈಗ ಎರಡನೇ ಟೆಂಪಲ್ ಮುನೀಶ್ವರ ಟೆಂಪಲ್. ಇದೊಂದು ಈ ಕಡೆನೂ ವೆಹಿಕಲು. ಯಪ್ಪ ದೇವರೇ, ಬೆಂಗಳೂರೇ ಸಿಟಿ. ಅಕ್ಕ ಸಿಟಿ ಅಡ್ಡಿಲ್ಲ, ಹಳ್ಳಿ ಅಡ್ಡಿಲ್ಲ.
ಈ ಟ್ರಾಫಿಕ್ ನೋಡಿದ್ರೆ
ಅಲ್ಲೋಡ್ ಜೋಕರ್. ಜೀವನಕ್ಕೆ ಬೆಂಗಳೂರು ಓಕೆ, ಬದುಕಕ್ಕೆ ಹಳ್ಳಿ ಓಕೆ. ನಮ್ಮ ಹಳ್ಳಿನೇ ಬೆಸ್ಟಪ್ಪ ನೋಡಿ ಅಂತ ಈ ಥರ.
ಜೀವನ.
ಆಮೇ ಅಂದರೆ ಲೈಫ್ ಚೆನ್ನಾಗಿ ಸೆಟ್ಲಲ್ಲಿದ್ದರೆ ಜೀವನ ಅಲ್ಲಿ ಓಕೆ. ಹಳ್ಳೀಲಿ ಏನು ಸೆಟ್ಲ್ ಆಗದೆ ಇದ್ದು ಒಂದು ಬದುಕಕ್ಕೆ ಒಂದು ದಾರಿ ಬೇಕು ಅಂದರೆ ಇಲ್ಲಿ ಬರಬೇಕು. ಪಾಪ ಬೆಂಗಳೂರು ಎಷ್ಟು ಜನಕ್ಕೆ ಅನ್ನ ಕೊಟ್ಟಿದೆ, ಸುಮ್ಮನೆ ಅಲ್ಲ. ರೊಯ್ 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 ಅಂತ ಓದ್ತಾನೆ ಇರ್ತಾವಪ್ಪ. ಏನಿದೆ ಈ ಶಾಂತವಾಗೋದು ಎಷ್ಟೊತ್ತಿಗೆ ಇದು. ಆಟೋದಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದು ಬಿಟ್ಟರೆ ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಅವ್ರು ಹೇಳಿರಲಿಲ್ಲ, ಕ್ಲೂನೂ ಕೊಟ್ಟಿರಲಿಲ್ಲ. ಸಸ್ಪೆನ್ಸಾಗಿ ಕರ್ಕೊಬಂದಿದ್ರು. ಊಟಕ್ಕೆ ಹೋಗೋಣ ಅಂತ ಹೇಳಿದ್ರೆ ಓಕೆ. ನಾನು ಅಂದ್ಕೊಂಡೆ ಮನೇಲಿ ಅಡುಗೆ ಮಾಡಿದ್ದೀವಲ್ಲ, ಯಾಕೆ ಊಟಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ, ನಾವು ಹೊರಗಡೆ ಊಟಕ್ಕೆ ಕರ್ಕೊಂಡು ಹೋಗ್ತಿರ್ಬೋದೇನೋ ಅಂತ ಅಂದ್ಕೊಂಡೆ. ಸಡನ್ನಾಗಿ ಕಣ್ಣೆಲ್ಲ ಕಟ್ಟಿಬಿಟ್ಟು ಕರ್ಕೊಬಂದು ಒಳಗಡೆ ಕರ್ಕೊಬಂದು ಅದು ಬಿಚ್ಚಿದ ತಕ್ಷಣ ನಂಗೆ ಒಂದು ಸಲ ಶಾಕ್ ಆಗಿಬಿಡ್ತು. ಆ ಲೈಟ್ ಸಿಟ್ಟಿಂಗು, ಆ ಕೆಳಗಡೆ ಬರೋ ಹೊಗೆ, ಅಲ್ಲಿ ಫುಲ್ಲು ಕೋಲ್ಡ್ ಆಗಿಬಿಟ್ಟಿತ್ತು ಅಲ್ಲಿ ಒಳಗಡೆ AC ಇರೋದ್ರಿಂದ. ಬಿಗ್ surprise, ಬೆಳಿಗ್ಗೆ ಒಂದು surprise ಮೊಬೈಲು, ಇದೊಂದು surprise, surprise ಮೇಲೆ surprise. ಖುಷಿ ಆಯ್ತು ನನಗೆ. ಎಷ್ಟು ಖುಷಿ ಆಗ್ತಿದೆ ಅಂದರೆ ನೋಡಿ ಗಾಯ್ಸ್, ನನ್ನ ಡ್ರೀಮ್ ಈ ಥರ ಎಲ್ಲ ನಾನು ಸೆಲೆಬ್ರೇಟ್ ಮಾಡ್ಬೇಕಂತ. ನನ್ನ ಅಕ್ಕ ಬಾವಗೆ ತುಂಬ ಹೃದಯದ ಧನ್ಯವಾದಗಳು. ಆ್ಯಕ್ಚುಲಿ ನನಗೆ ಎಮೋಷ್ನಲ್ ಆಗ್ಬಿಟ್ಟೆ, ತೋರ್ಸ್ಕೊಳಂಗಿಲ್ಲ ಬಿಡೋಂಗಿಲ್ಲ, ಏನು ಮಾಡೋದು. ನೋಡಿ ಎಷ್ಟು ಚೆನ್ನಾಗಿದೆ. Thank you so much, ನಂಗೆ ಖುಷಿ. ಆ್ಯಕ್ಚುಲಿ 2 ಅವರ್ ಮೇನ್ ಇದು ಟೈಮ್ ಸ್ಪೆಂಡ್ ಮಾಡ್ಬೋದು. ಯಾರು ಅಷ್ಟೊತ್ತಿಗೆ ಎಂತ ಮಾಡೋದಿಲ್ಲ, ಒಂದಿಷ್ಟು ಡ್ಯಾನ್ಸ್ ಮಾಡ್ಬೋದು ಅಷ್ಟೇ. But memorable.
ಹೊರಗೋಗಿದ್ರು ಮನೆ.
ಎಸ್, ನನ್ನ ಹತ್ರ ಇದೆ.
ಆದ್ಯಣ್ಣ ಫೋನ್ ಮಾಡಿದ್ರು ಗುರು.
ಒಬ್ಬೊಬ್ರು ಒಂದೊಂದು ಕಡೆ ತಗೊಬಿಟ್ಟಿದ್ದೀವಿ. ಈಗೇನು ಹಂಚು ಇಡ್ಬೇಕಾ?
ಯಾರು?
ಕೇಕ್ ಇನ್ನು ಇಷ್ಟು ಉಳಿದಿದೆ ಅಲ್ರೇ. ಸುಮಂತ ತಿನ್ನ ಕೇಕ್ನ ಬೇಡ. ನಮ್ಮ ವಿಡಿಯೋಗ್ರಾಫರ್,
ಅಲ್ಲಿ ಒಂದು ಫೋಟೋ
ವಿಡಿಯೋಗ್ರಾಫರ್, ನಮ್ಮ ವಿಡಿಯೋಗ್ರಾಫರ್.
ತಗೊಂತಾರೆ ಇಲ್ಲಿ ಎದುರುಗಡೆ.
ಅಲ್ಲೇ ಪಾಪ ಪೂಜಾಣ ಕೇಕ್ ಮನೆ.
ಮುಗೀತು. ಎಷ್ಟು ಅವರು? ನಾ ಆ್ಯಕ್ಚುಲಿ ನಾವು ಬೇಗನೆ ಹೋಗ್ತಿದ್ದೀವಿ ಅನ್ಸುತ್ತೆ, 9. ಏನು ಮಾಡೋದಿಲ್ಲ ಇದ್ಕೊಂಡು.
ಅವ್ರು 15 ವರ್ಷ ಮಾಡ್ತಿದ್ರು.
ಅದೇ ಆ್ಯಕ್ಚುಲಿ 2 ಅವರ್ ಕೊಡ್ತಾರೆ ನಮಗೆ.
ಹೋಗ್ತಾರೆ ಬಂದು ಉಟ್ಕೊಳಕ್ ಮಗ.
ಅದೇ ಟೈಮ್ ಸ್ಪೆಂಡ್ ಮಾಡೋಕ್ಕಾಗೋದಿಲ್ಲ. ಹಾಡನ್ನ ನಾನೇ ಮ್ಯೂಟ್ ಮಾಡಿಸಿದ್ದೀನಿ, ನನಗೆ ಕಾಪಿ ರೈಟ್ಸ್ ಬರುತ್ತೆ ಅಂತ ಹೇಳಿ. ಪುಗ್ಗಗಳು ಇಲ್ಲಿ ಹೊಗೆ ಇತ್ತು, ಅದೀಗಿಲ್ಲ.
ಹೋಗೋಣ ಹೋಗೋಣ ಹೊರಗೆ ಹೋಗೋಣ.
ಚೆನ್ನಾಗಿದೆ. ಯಾವ ಊರಿದು? ಚಿಕ್ಕಬಾಣವರನ ಯಾವುದು?
ನಿಮಗ್ರಿ ಉದ್ದುಗ.
ಏನ?
ಕಾಲ ಕಳೀರಿ ಅಷ್ಟೇ.
ಎಲ್ಲರೂ ಜಾಲಿ ಜಾಲಿಯಾಗಿ ಹ್ಯಾಪಿಯಾಗಿ ಕಾಲ ಕಳೀರಿ.
ಬೇಡ, ಸಾಕು, ಸಿಂಪಲ್ ಹೊಟ್ಟೆ ನೋವು.
ಖುಷಿ ಆಯ್ತು, ತುಂಬ ಖುಷಿ ಆಯ್ತು.
ಸಾಕು ಮಗ.
ಹೇಗೆ ಹೇಳೋದು?
ಈಗ ನಾನು youtube ಸ್ಟಾರ್ಟ್ ಮಾಡ್ಬಿಡ್ಲಾ? ಫುಲ್ ಖುಷಿಯಾಗಿ.
ಹಂಗೆ ನನ್ನ ಇನ್ಸಿಯಲ್ನ ಮೆಟ್ಟಿ ಮೆಟ್ಟಿ ಹಾಕ್ತಿದ್ದಾಳೆ ಗಾಯ್ಸಿವಳು.
ರಂಗೋಲೆ ಪಾಸ್ ಮಾಡ್ತೀನಿ.
ಫೋಟೋ ತಗೊಂಡು ಬನ್ನಿ ಎದುರುಗಡೆ ಫ್ಯಾಮಿಲಿ.
ಗ್ರೂಪ್ ಫೋಟೋ ತಕ್ಕಡನ ಒಂದು ಅಮ್ಮ. ಹಾಂ, ನಡು.
ಚೆನ್ನಾಗಿತ್ತ ಸ್ಕ್ರೀನ್ ಬ್ಯಾಕ್?
ಸ್ಕ್ರೀನ್, ಬ್ಯಾಕ್ ಸ್ಕ್ರೀನ್ ಚೆನ್ನಾಗೈತೆ,
ಇದು ಅಲ್ಲ, ಇದು
ಚೆನ್ನಾಗಿದೆ place. Thank you so much. ಅಲ್ಲೇ ಅಕ್ಕ ಎಂಥ ಡೌ ಮಾಡ್ತೀರೇ, ನಂಗೆ ಏನು ಹೇಳ್ದೆ. ಎಷ್ಟು ದಿನದ ಹಿಂದೆ ಮಾಡಿರೋ ಪ್ಲ್ಯಾನ್ ಇದು? ಹಾಂ, ಎಷ್ಟು ದಿನ ಹಿಂದೆ ಮಾಡಿರೋ ಪ್ಲ್ಯಾನು?
ಹೊಸದಾಗಿಂತ ನಾಲ್ಕು ಮಾಡ್ಕೋಬೇಕು ಇದೇ ಥರ.
ಅಲ್ಲ, ಬೆಸ್ಟು. ನನ್ನ ಹೆಸರನ್ನ ಈ ರೀತಿ ನೋಡ್ಬೇಕನ್ನೋದು ಅದು ಎಷ್ಟು ವರ್ಷದ ಕನಸೇನು. ಆ್ಯಕ್ಚುಲಿ ಚೇತುಗೂ ಈ ಥರ ಅಂದರೆ ತುಂಬ ಇಷ್ಟ. ಚೇತು, ನನ್ನ ಡ್ರೀಮ್ ಫುಲ್ಫಿಲ್ ಆಗಿದೆ ನೋಡು. ಫೋಟೋ ಶೂಟ್ ಮಾಡ್ತಾ ಇದಾರೆ ಅಲ್ಲಿ. ಹ್ಯಾಪಿ ಈವೆಂಟ್ಸ್ ಚೆನ್ನಾಗಿದೆ. ಇಲ್ಲೂ ಒಂದಿದೆ ಗೈಸ್, ಇಲ್ಲೊಂದು ನಡೀತಾ ಇದೆ, ಇಲ್ಲೊಂದು ನಡೀತಾ ಇದೆ. ತುಂಬ ಇಲ್ಲಿ ಗೋಡೆ ಇದೆ ಅಂತ ಅನ್ಸಲ್ಲ ಗೈಸ್, ಹಂಗಿದೆ. ಅಲ್ಲೊಂದು ಬಾಗ್ಲಿದೆ, ಅಲ್ಲೇ ನಡೀತಾ ಇದೆ. ನಮ್ಮ ಫೋಟೋಗ್ರಾಫರ್
ಸಾಕು ಸಾಕು ತಡಿಯ.
ಕಿಲಿಕ್ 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 ಮುಸ್ತಫಾ. ಹೊಡಿತೀಯಾ? ಹೊಡಿ ನೋಡೋಣ, ಹೊಡಿ ನೋಡಿ ಗಾಯ್ಸ್, ಹೊಡಿತಾನೆ ನನಗೆ.
ತೆಗಿಯಾ.
Family photo.
ಏಯ್, ಅಲ್ಲಿ ನೋಡೋಣ. ಹಲೋ, ನೋಡ್ತಾ ಇದ್ದಾರೆ, ತೆಗಿಯಲಿ.
ಏ ಮಕ್ಕಳು ನೋಡ್ತದ, ಬೇಗ ತೆಗಿ.
ನೋಡ್ಬೇಡ.
ಫೈನಲಿ ನನ್ನ birthday ಮುಗ್ದಿದೆ. ಅಪ್ಪ, ಈ ಸಲ ಎಷ್ಟು surprise, ಎಷ್ಟು surprise ನನಗೆ. I can't express. ನನ್ನ ಒಳಗೆ ಆಗ್ತಾಯಿರೋ ಖುಷಿ ನಾನು ಎಕ್ಸ್ಪ್ರೆಸ್ ಮಾಡಿ ಹೇಳೋಕ್ಕಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. ಓ ಗಾಡ್, ಎಷ್ಟು surprise ಕೊಟ್ಟಿದ್ದಾರೆ ಗೊತ್ತಾ? ಇನ್ನು ಹೊಸ ಮೊಬೈಲು ಆ್ಯಂಡ್ ಅದು ನನ್ನ ಡ್ರೀಮು, ಆ ಥರ ಎಲ್ಲ ಒಂದು ಸೆಲೆಬ್ರೇಟ್ ಮಾಡಬೇಕು ಅನ್ನೋದು ಖುಷಿ ಆಗ್ತಿದೆ. ನೋಡು ನೋಡು,
9ನೇ ಕ್ಲಾಸ್ ಅಂತ ನೋಡಿ.
ಹೌದಾ? ಡಿಸ್ಟರ್ಬೆನ್ಸ್, ಬಟ್ ಖುಷಿ ಆಗ್ತಿದೆ. Thank you so much. ನನ್ನ ಅಕ್ಕ ಬಾವಗೆ ಸ್ಪೆಷಲ್ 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 thanks.
ಅದಕ್ಕಾಗಿ ಇಷ್ಟು ಖುಷಿಯಾಗಿದ್ದೀನಿ. ಬಟ್ ನಾನು ಅಂದ್ಕೊಂಡೇ ಇರಲಿಲ್ಲ ಇವ್ರು ಇಷ್ಟೆಲ್ಲ ಪ್ಲ್ಯಾನ್ ಮಾಡ್ತಾರೆ ಅಂತ. ನಾನು ಯಾವಾಗಲೂ surprise ಕೊಟ್ಟು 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 ಅವ್ರು ಈ ರೇಂಜಿಗೆ ನನ್ನಿಂದ ಸರ್ಪ್ರೈಸೇ ಪ್ಲ್ಯಾನ್ ಮಾಡಬಾರ್ದು, ಅಷ್ಟು ದೊಡ್ಡ ಪ್ಲ್ಯಾನ್ ಮಾಡಿ ಹಾಕಿದ್ದಾರೆ ನನ್ನ. ಎಲ್ಲಿಗೋ ಹೊರಗಡೆ ಅನಿಯಕ್ಕರ ಮನೆ, ಇವ್ರ ಫ್ರೆಂಡ್ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡೋಗಿ ಅಲ್ಲಿ ನೋಡಿದ್ರೆ ಈವೆಂಟ್ಸಿಗೆ ಕರ್ಕೊಂಡು ಹೋಗಿದ್ದಾರೆ. ಕಣ್ಣೆಲ್ಲ ಕಟ್ಬಿಟ್ಟು ಏನೂ ಗೊತ್ತಾಗ್ತಿರಲಿಲ್ಲ. ಕಣ್ಣಿಗೆ ಬಟ್ಟೆ ಕಟ್ಟಿದ ತಕ್ಷಣ ಸ್ವಲ್ಪ ಸೆನ್ಸ್ ಆಯ್ತು, ಇದು ಏನೋ ನಡೆಸ್ತಿದ್ದಾರೆ ಅಂತೇಳಿ. ಬಟ್ ಖುಷಿ ಆಯಿತು. ಇಷ್ಟೇ vlog, birthday vlog. Thank you so much ಇಷ್ಟೊತ್ತು ವಿಡಿಯೋನ ಫುಲ್ ನೋಡಿದ್ದಕ್ಕೆ thank you. Subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸುಮ್ಮನೆ ನೋಡಬೇಡಿ, ಓಕೆನಾ? Thank you.